ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ Tractors Information Kannada YouTube channel ಮತ್ತೆ ಫೇಸ್ಬುಕ್ ಪೇಜ್ ನ. ಈ ವಿಡಿಯೋದಲ್ಲಿ Massey Ferguson tractor ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡೋ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಇಟ್ಟಿದ್ರೆ ನಾವು ಅಪ್ಲೋಡ್ ಮಾಡಿದ ಪ್ರತಿ ವಿಡಿಯೋ ಕೂಡ ನಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನೀವ್ಯಾರಾದ್ರೂ Massey Ferguson tractor ಹುಡುಕ್ತಾ ಇದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೆ ನೋಡಿ. ಹಾಗೆ ನಿಮ್ಮ ಟ್ರಾಕ್ಟರ್ ಯಾವುದೇ ವಾಹನ ಮಾರಾಟಕ್ಕಿದ್ರೆ ನಾನು ವಾಟ್ಸಪ್ ನಂಬರ್ಗೆ ಫೋಟೋಸ್ ಅಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನು ಅದರ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಂದು ಕಸ್ಟಮರ್ ಮೀಡಿಯೇಟರ್ನಾರ ಯಾರೋದಿಲ್ಲ. ಹಾಗೆ ನಮ್ಮ ವಿಡಿಯೋಸ್ ಡೈಲಿ ಯಾರು ನೋಡ್ತಾರೋ ಅಂತವ್ರು Massey Ferguson ಅಂತ ಕಾಮೆಂಟ್ ಮಾಡಿ ನೋಡೋಣ. ನೋಡಿ, ನಿಮ್ಮ ಮುಂದಿದೆ Massey Ferguson two four one A tractor. ಈ ಟ್ರಾಕ್ಟರ್ ಮಾಡಲ್ ಎರಡ್ ಸಾವಿರದ ಇಪ್ಪತ್ತ್ಮೂರು, two thousand twenty three model. First party ತಲೋರ್ second party ಆಗ್ತೀರಾ. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದಾವೆ, ಸಿ ಸಿ ಕಂಡೀಷನ್ ಮಾಡ್ಕೊಡ್ತೀನಿ ಅಂತ ಟ್ರಾಕ್ಟರ್ ಡೀಲರ್ ಆದ್ರೆ ಹೇಳ್ತಿದ್ದಾರೆ. ಈ ಟ್ರಾಕ್ಟರ್ ಬಂದ್ಬಿಟ್ಟು ಡೀಲರ್ ಹತ್ರ ಮಾರಾಟಕ್ಕಿರುತ್ತೆ. Engine gear box good condition ಇದೆ, ಶೋರೂಮ್ ಕಂಡೀಷನ್ ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಟ್ರಾಕ್ಟರ್ ಹಾರ್ಸ್ ಪವರ್ ನಲವತ್ತೆರಡು H P, forty two H P tractor. Front and back tyres ನೋಡ್ಕೊಂಡ್ರೆ ಏಯ್ಟಿ ಪರ್ಸೆಂಟ್ ವರೆಗೂ ಬಟನ್ಸ್ ಇದಾವೆ, ಎಂಬತ್ತು ಪರ್ಸೆಂಟ್ ವರೆಗೂ ಬಟನ್ಸ್ ಇದಾವೆ. ಈ ಟ್ರಾಕ್ಟರ್ ರನ್ನಿಂಗ್ ಆಗಿರೋದು ಬರೀ ನಾನೂರ ಇಪ್ಪತ್ತಾರು ಗಂಟೆ ರನ್ನಿಂಗ್ ಆಗಿದೆ. Four hundred twenty six hours ಈ ಟ್ರಾಕ್ಟರ್ ರನ್ ಆಗಿದೆ. ಹಾಗೆ ಟ್ರಾಕ್ಟರ್ ಮಾರಾಟಕ್ಕಿರೋ ಲೊಕೇಶನ್ ಬಂದ್ಬಿಟ್ಟು ದೇವನಹಳ್ಳಿ ಲೊಕೇಶನ್ ಅಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ನಿಯರ್ ಬೆಂಗಳೂರು ದೇವನಹಳ್ಳಿ ಲೊಕೇಶನ್ ಅಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. ಹಾಗೆ ಟ್ರಾಕ್ಟರ್ಗೆ ಲೋನ್ ಆಪ್ಷನ್ ಇದೆ, ಲೋನ್ ಸೌಲಭ್ಯ ಕೂಡ ಇದೆ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ರೆ ಇನ್ನು ಉಳ್ಕಿದ್ದ ಅಮೌಂಟ್ನ ಲೋನ್ ಮಾಡ್ಕೊಡ್ತೀನಿ ಅಂತ ಈ ಟ್ರಾಕ್ಟರ್ ಡೀಲರ್ ಆದ್ರೆ ಹೇಳ್ತಿದ್ದಾರೆ. ಹಾಗೆ ಟ್ರಾಕ್ಟರ್ ಡೀಲರ್ ಪ್ರೈಸ್ ಬಂದ್ಬಿಟ್ಟು ಆರು ಲಕ್ಷದ ಇಪ್ಪತ್ತು ಸಾವಿರ ಪ್ರೈಸ್ ಹೇಳ್ತಿದ್ದಾರೆ. Six lakh twenty thousand price ಹೇಳ್ತಿದ್ದಾರೆ. ಇದೇ ಫೈನಲ್ ಆಗಿರೋದಿಲ್ಲ, ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಕೊಡ್ತೀವಿ ಅಂತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದ್ರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಡೀಲರ್ ನಂಬರ್ ಟೈಟ್ನಲ್ಲಿ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇ ಮಾತ್ರ ಮಾಡೋಕೋಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ಲು, ನಲವತ್ತೆರಡು ಎಚ್ ಪಿ ಟ್ರಾಕ್ಟರ್, ನಾನೂರ ಇಪ್ಪತ್ತಾರು ಗಂಟೆ ರನ್ನಿಂಗ್ ಆಗಿದೆ. ಈ ಟ್ರಾಕ್ಟರ್ಗೆ ಲೋನ್ ಆಪ್ಷನ್ ಇದೆ, ಐವತ್ತು ಸಾವಿರ ಡೌನ್ ಪೇಮೆಂಟ್. ಈ ಟ್ರಾಕ್ಟರ್ ಡೀಲರ್ ಪ್ರೈಸ್ ಬಂದ್ಬಿಟ್ಟು ಆರು ಲಕ್ಷ ಇಪ್ಪತ್ತು ಸಾವಿರ ಪ್ರೈಸ್ ಹೇಳ್ತಿದ್ದಾರೆ. ಹಾಗೆ ಇದೇ ತರಹ ನಿಮ್ಮ ಟ್ರಾಕ್ಟರ್ ಅಥವಾ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನಾನು ವಾಟ್ಸಪ್ ನಂಬರ್ಗೆ ಫೋಟೋಸ್ ಅಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನು ಅದರ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ನಿಮ್ಮ ಟ್ರಾಕ್ಟರ್ ಸೇಲ್ ಮಾಡೋಕ್ಕೆ ತುಂಬ ಇದಾಗುತ್ತೆ. ಹಾಗೆ ನೋಡ್ರಲ್ಲ ಬಂದು ಇದೇ ಬತ್ತಿ ನೋಡು. ನೆಕ್ಸ್ಟ್ ಮತ್ತೆ ಮುಟ್ಟೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.